ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಭಾರತಿ ವಿಶ್ವೇಶ್ವರ ಗಾವ್ಕರ್, ಊರು ಕೊಡ್ಲಗಟ್ಟೆ, ತಾಲೂಕು ಅಂಕೋಲ. ಸಪ್ತಸ್ವರ ಸೇವಾ ಸಂಸ್ಥೆಯವರು ನಡೆಸಿಕೊಡುತ್ತಿರುವಂತಹ ಮಲೆನಾಡು ಸ್ವಾದ ಈ ಕಾರ್ಯಕ್ರಮಕ್ಕೆ ನಾನು ಅಕ್ಕಿ ರೊಟ್ಟಿ ಮತ್ತು ಕಳುಲೆ ಪಲ್ಯವನ್ನು ಮಾಡಿ ತೋರಿಸಲಿದ್ದೇನೆ.
ಈಗ ನಾನು ಹೋಗಿ ಕಳಲೆಯನ್ನು ತಗೊಂಡು ಬರ್ತೇನೆ.
ಇದನ್ನು ಕ್ಲೀನಾಗಿ ಸ್ವಚ್ಛಗೊಳಿಸಿ ಕೊಚ್ಚಿ 3 ದಿನ ನೆನೆಸಿಟ್ಟುಕೊಳ್ಳೋಣ.
ಕಳುಲೆ ಪಲ್ಯಕ್ಕೆ ಬೇಕಾಗುವ ಸಾಮಗ್ರಿಗಳು: ಅಕ್ಕಿ, ಹವೀಜ, ಮೆಣಸು, ಈರುಳ್ಳಿ, ಅರಿಶಿನ, ಕೊಬ್ಬರಿ ಎಣ್ಣೆ. 2 ದಿನ ನೆನೆಸಿ ಇಟ್ಟುಕೊಂಡಂಥ ಕಳುಲೆ, ಹಸರುಕಾಳು. ಕಳುಲೆ ಮತ್ತು ಹಸರುಕಾಳನ್ನು ಬೇಯಿಸಿಕೊಳ್ಳೋಣ. ಕಳುಲೆ ಮತ್ತು ಹಸರುಕಾಳನ್ನು ಬೇಯಿಸಿಕೊಳ್ಳೋಣ. ಅಕ್ಕಿ, ಹವೀಜ, ಮೆಣಸು ಇವು ಮೂರನ್ನು ಕೆಂಪಗೆ ಹುರಿದು ಪುಡಿ ಮಾಡಿಕೊಳ್ಳೋಣ. ಈಗ ಒಗ್ಗರಣೆಯನ್ನು ರೆಡಿ ಮಾಡಿಕೊಳ್ಳೋಣ. ತೆಂಗಿನ ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ ಇವುಗಳನ್ನು ಹಾಕಿ ಫ್ರೈ ಮಾಡಿಕೊಳ್ಳಬೇಕು. ಆಮೇಲೆ ಮಿಕ್ಸಿಯಲ್ಲಿ ಪುಡಿ ಮಾಡಿಕೊಂಡ ಮಿಶ್ರಣವನ್ನು ಹಾಕಬೇಕು. ಈಗ ಬೇಯಿಸಿದ ಕಳುಲೆ ಮತ್ತು ಹೆಸರುಕಾಳು. ಸ್ವಲ್ಪ ಖಾರಕ್ಕೆ ಖಾರ ಪುಡಿಯನ್ನು ಹಾಕುತ್ತೇನೆ. ಕಾಯಿ ತುರಿ ಹಾಕಬೇಕು. ಪಲ್ಯ ರೆಡಿಯಾಗಿದೆ. ಈಗ ಅಕ್ಕಿ ರೊಟ್ಟಿಯನ್ನು ರೆಡಿ ಮಾಡಿಕೊಳ್ಳೋಣ.
4 ತಾಸು ನೆನೆಸಿಟ್ಟಂಥ ಅಕ್ಕಿ, ಜೀರಿಗೆ, ಅರಿಶಿನ ಇದನ್ನು ಮಿಕ್ಸ್ ಮಾಡಿ ರುಬ್ಬಿಕೊಳ್ಳೋಣ. ಈಗ ಮೂರನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ರುಬ್ಬಿಕೊಂಡಾಗಿದೆ. ಹಿಟ್ಟನ್ನು ಇಷ್ಟು ತೆಳ್ಳಗೆ ಮಾಡಿಕೊಳ್ಳಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಬೇಕು.
ಇದನ್ನು ದಪ್ಪ ಆಗುವಲ್ಲಿವರೆಗೆ ಕಾಸಬೇಕು. ಉಂಡೆ ಕಟ್ಟುವ ರೂಪದಲ್ಲಿ ಇದನ್ನು ತಯಾರಿ ಮಾಡಿಕೊಳ್ಳಬೇಕು. ಚೆನ್ನಾಗಿ ಇಷ್ಟು ದಪ್ಪಕ್ಕೆ ತೊಳಸಿಕೊಳ್ಳಬೇಕು. ಈಗ ಹಿಟ್ಟನ್ನು ಚೆನ್ನಾಗಿ ನಾದಿಕೊಳ್ಳೋಣ. ಈಗ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಳ್ಳೋಣ. ಅಕ್ಕಿ ರೊಟ್ಟಿ ಕಳುಲೆ ಪಲ್ಯ ರೆಡಿ.